ಅವರು ಬ್ರ್ಯಾಂಡ್ ಇದ್ರೆ ಅವರು ನನ್ನ ಅಂಗಡಿ ಮುಂದೆ ಮೈ ಟಾರ್ಪಲಿನ್ಸ್ ಅಂತ ನನ್ನ ಅಂಗಡಿ ಮುಂದೆ ಬಂದು ಅವ್ರು ಪ್ರಚಾರ ಮಾಡೋ ನೆಸೆಸಿಟಿನೇ ಇಲ್ಲ. ಅವ್ರು ನಮ್ಮ ಅಂಗಡಿ ಒಳಗೆ ಬಂದು ನಿಮ್ಮ ಅಂಗಡಿ ಮುಂದೆ ಪ್ರಚಾರ ಮಾಡ್ತೀನಿ, ಒಳಗೆ ಬಂದು ಅದೇನು ಮಾಡ್ಕತೆ ಮಾಡ್ಕೊ ಅಂತ ಹುಡುಗರು ನಮಗೆ ಸವಾಲು ಮಾಡ್ತಾರೆ ಅವರು. ಅದು ಬಿಟ್ಟು ನಾವು ಈ ಜಾತಿ ಆ ಜಾತಿ ಈ ಜಾತಿನ ಮಧ್ಯಕ್ಕೆ ತೊಗೊಂಬಂದ್ರೆ ಇಲ್ಲಿ ಅಲ್ಲಿಗೆ ಅದು ವ್ಯವಹಾರ ಅಂತ ಹೇಳಲ್ಲ, ಇದು ಜಾತಿ ರಾಜಕೀಯ ಅಂತ ಹೇಳ್ತಾರೆ. ನಾನು ಇಲ್ಲಿ ಹಂಚಿಸ್ತೀನಿ, ಏನ್ ಮಾಡ್ತೀಯ ಮಾಡ್ಕೋ ಅಂತ ಹುಡುಗರುಗಳು ಹೇಳಿದಾಗ ಆ ಹುಡುಗರು ಹೇಳಕ್ಕೆ ಯಾರು ಕಾರಣ? ಇದೇ ಮೈಸೂರು ಟಾರ್ಪಲ್ ಓನರ್ ವೀರಭದ್ರಪ್ಪ ಕಾರಣ. ಅವರೇ ಹೇಳ್ ಕಳ್ಸಿರ್ತಾರೆ, ಹೋಗಿ ಇದೇ ತರ ನೀನು ಅವಾಜ್ ಹಾಕು, ಅದೇನ್ ಮಾಡ್ತಾರೆ ನೋಡ್ಕೋತೀನಿ ಅಂತ. ಆ ತರ ಮಾತು ಬಂತು. ಯಾಕೆಂದ್ರೆ ಅವರು ನನ್ನ ನನ್ನ ವೈಯಕ್ತಿಕವಾಗಿ ನನ್ನ ಸ್ವಾಭಿಮಾನ ಧಕ್ಕೆ ತಂದಾಗ ಸಾಧಾರಣ ಯಾರಿದು ಬರುತ್ತದು. ಸೊ ನಾನು ಒಲಿಯೋದಕ್ಕೆ ಮೈ ಟಾರ್ಪಲಿನ್ಸ್ ಅಂತ ಇಟ್ಟಿದ್ದೀನಿ. ಅದು ನಂದು ಟ್ಯಾಬ್ಲೆಟ್ ಶೇಪಲ್ಲೇ ಇದೆ, ಇವತ್ತು ಟ್ಯಾಬ್ಲೆಟ್ ಶೇಪಲ್ಲಿ ಇದೆ, ಮೈ ಟಾರ್ಪಲಿನ್ಸ್ ಅಂತಾನೆ ಇದೆ. ಅದ್ರಲ್ಲಿ ಯಾವುದೇ ರೀತಿನೂ ಬೇರೆ ಏನೂ ಇರಲ್ಲ ಸರ್. ಈಗ ಬ್ರ್ಯಾಂಡ್ ಓನರ್ ವಿಚಾರಕ್ಕೆ ಬಂದರೆ ಸರ್, ಈಗ ಮೈಸೂರು ಟಾರ್ಪಲ್ ಅವ್ರ ಹೆಸರಿದೆ, ಸರಿ ಒಪ್ಕೋತೀವಿ, ಗ್ರಾಹಕರು ಪ್ರೀತಿಯಿಂದ ಎಲ್ಲ ಬರ್ತಾ ಇದ್ದಾರೆ, ವ್ಯಾಪಾರ ಮಾಡ್ತಾರೆ. ಅವರು ಬ್ರ್ಯಾಂಡ್ ಇದ್ದರೆ ಅವರು ನನ್ನ ಅಂಗಡಿ ಮುಂದೆ ಮೈ ಟಾರ್ಪಲಿನ್ಸ್ ಅಂತ ನನ್ನ ಅಂಗಡಿ ಮುಂದೆ ಬಂದು ಅವ್ರು ಪ್ರಚಾರ ಮಾಡೋ ನೆಸೆಸಿಟಿನೇ ಇಲ್ಲ. ಆಮೇಲೆ ಒಂದು ಟಾರ್ಪಲ್ಲು ಕಾನ್ಪುರಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಟಾರ್ಪಲ್ ಮೆಟೀರಿಯಲು ಕಾನ್ಪುರಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ದಾರ ಯಾರೋ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಜಿಪ್ ಯಾರೋ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ರನ್ನರ್ ಯಾರೋ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಇದನ್ನು ಅವರು ಅದೇ ಕಂಪ್ನಿಯಲ್ಲಿ ತೊಗೊಬರ್ತಾರೆ ಹೋಲ್ಸೇಲಾಗಿ. ನಾ ಮೈಸೂರು ಟಾರ್ಪಲ್ ಅವರು, ನಾನೂ ಸುಧಾ ಮೈ ಟಾರ್ಪಲ್ಲು ನಾನು ಅದೇ ಕಂಪ್ನಿಯಲ್ಲಿ ಬಿಲ್ ಮಾಡಿ ತರ್ತೀನಿ. ನಾನು ತಂದೇನು ಮಾಡ್ತೀನಿ, ನನ್ನ ಟೈಲರ್ ಕೊಟ್ಟು ಈ ಡಿಸೈನ್ ಹೊಲಿಯಪ್ಪ ಅಂತ ಕೊಡ್ತೀನಿ, ಅವರು ಈ ಡಿಸೈನ್ ಹೊಲಿಯಪ್ಪ ಅಂತಾರೆ. ಸೊ ನಾನು ಹೊಲಿಯೋದಕ್ಕೆ ಮೈ ಟಾರ್ಪಲಿನ್ಸ್ ಅಂತ ಇಟ್ಟಿದ್ದೀನಿ. ಅದು ನಂದು ಟ್ಯಾಬ್ಲೆಟ್ ಶೇಪಲ್ಲೇ ಇದೆ. ಇವತ್ತು ಅದು ನನ್ನ ಯಾವುದೇ ಬ್ರ್ಯಾಂಡಲ್ಲಿ ತೊಗೊಂಡ್ರು ಅದು ಮಾರ್ಕಿದೆ, ಅದು ಇವತ್ತು ಟ್ಯಾಬ್ಲೆಟ್ ಶೇಪಲ್ಲಿದೆ, ಮೈ ಟಾರ್ಪಲಿನ್ಸ್ ಅಂತಾನೇ ಇದೆ, ಅದರಲ್ಲಿ ಯಾವುದೇ ರೀತಿಯೂ ಬೇರೆ ಏನೂ ಇರಲ್ಲ. ಅವ್ರು ನಮ್ಮ ಅಂಗಡಿಯೊಳಗೆ ಬಂದು ನಿಮ್ಮ ಅಂಗಡಿ ಮುಂದೆ ಪ್ರಚಾರ ಮಾಡ್ತೀನಿ, ಒಳಗೆ ಬಂದು ಅದೇನು ಮಾಡ್ಕೋತೆ ಮಾಡ್ಕೊ ಅಂತ ಆ ಹುಡುಗರು ನಮಗೆ ಸವಾಲು ಮಾಡ್ತಾರೆ, ಅವರು ಪ್ರಚೋದನೆ ಮಾಡ್ತಾರೆ. ಆ ಹುಡುಗರುಗಳು ಪಾಪ ಓದೋ ಹುಡುಗರು ನಿರಪರಾಧಿಗಳು, ಅವ್ರಿಗೆಲ್ಲ ಈ ಥರ ಎಲ್ಲ ಈ ಥರ ಅವ್ರಿಗೇನೂ ಗೊತ್ತಿರಲ್ಲ. ಪಾಪ ಎಲ್ಲೋ ಬೆಳಗಿಂದ ಓದ್ತಾ ಇರ್ತಾರೆ, ಸಂಜೆ ಹೊತ್ತು ಏನೋ ಪಾರ್ಟ್ ಟೈಮ್ ಕೆಲಸ ಬೇಕು ಅಂತ ಬಂದಾಗ ಇಂಥವ್ರನ್ನ ಇವ್ರುಗಳೆಲ್ಲ ಬಳಸ್ಕೊಂಡು ಇವರು ಸೀದಾ ಈ ರೀತಿ ಎಲ್ಲ ಅವ್ರ ಅಂಗಡಿನೇ ನುಗ್ಗು ಅಲ್ಲೇ ಕೊಡು, ಇದು ಏನಾಗುತ್ತೆ ನೋಡ್ಕೋತೀನಿ ಸರ್. ಅವ್ರು ನಾನು ಹೇಳೋದು ಅವ್ರಿಗೆ ಹೆಸರಿದೆಯಲ್ಲ ಸರ್, ಅವ್ರು ಪ್ರಚಾರ ಮಾಡೋ ಅವಶ್ಯಕತೆನೇ ಇಲ್ವಲ್ಲ ಸರ್. ಸೊ ಅಲ್ಲಿಗೆ ಅವ್ರ ಹೆಸರಿಲ್ಲ ಅನ್ನೋ ಲೆಕ್ಕಾಚಾರ ಆಯಿತು. ಹೆಸರಿದ್ದೀರ ಅವರು ಪ್ರಚಾರ ಮಾಡ್ತಲ್ಲ ಇಲ್ಲ. ಇವತ್ತು ನನ್ನ ಹೆಸರಿದೆ ಮೈ ಟಾರ್ಪಲಿನ್ಸ್ ಅಂತ, ನಾನು ಎಲ್ಲೂ ಒಂದು ಪಬ್ಲಿಸಿಟಿ ಕೊಡಲ್ಲ, ಎಲ್ಲೂ ಆ್ಯಡ್ ಕೊಟ್ಟಿಲ್ಲ, ಯಾವುದೇ ರೀತಿ ಒಂದು ರೂಪಾಯಿ ಯಾ ನಾನು ಬ್ರ್ಯಾಂಡ್ ಅಂಬಾಸಿಡ್ರೂ ಕೊಟ್ಟಿಲ್ಲ, ಯಾವ ಸ್ಟಾರೂ ಮಾಡಿಲ್ಲ. ಯಾಕೆಂದರೆ ನನ್ನ ಹೆಸರು ಇದೆ, ನನ್ನ ಅಂಗಡಿಯಲ್ಲಿ ಪದಾರ್ಥ ಏನಿದೆ ಅದು ನನ್ನ ಗ್ರಾಹಕರಿಗೆ ಗೊತ್ತು. ಹೌದು ಸರ್, ನಾನು ನೋಡಿ ನನ್ನಲ್ಲಿ ಇವತ್ತುವರೆಗೆ ನಾನು ಟೂ ತೌಸಂಡ್ ನೈನ್ ಅಂದರೆ ನಾನು ಹದಿನೈದು ವರ್ಷ ಆಗಿದೆ ಅಂಗಡಿ ಓಪನ್ ಮಾಡಿ. ನಾನು ಹಳಬ ಅರಸು ರೋಡಿಗೆ ಹದಿನೈದು ವರ್ಷ ಆಗಿದೆ. ನಾನು ಇವತ್ತುವರೆಗೆ ಒಂದು ಮೈ ಟಾರ್ಪಲಿನ್ಸ್ ಅಂತ ಆ್ಯಡ್ ಬಂದಿರೋದು ನನ್ನ ಹಿಸ್ಟ್ರಿಯಲ್ಲೂ ಇಲ್ಲ. ಮೈ ಟಾರ್ಪಲಿನ್ಸು. ಆಮೇಲೆ ಇವ್ರೇನು ಮಾಡ್ತಾರೆ, ಮೈಸೂರು ಟಾರ್ಪಲಿನು ಅಲ್ಲಿ ಮೇಲೆ ಶ್ರೀ ಟಾರ್ಪಲಿನು ಮೈ ಟಾರ್ಪಲಿನ್ಗೆ ಇಂಟು ಮಾರ್ಕ್ ಹಾಕ್ಬಿಟ್ಟು ಇದು ಮೈಸೂರು ಟಾರ್ಪಲಿನ್ ರೈಟ್ ಮಾರ್ಕ್ ಹಾಕ್ತಾರೆ. ಇವ್ರಿಗೆ ಆ ಥರ ಪರ್ಮಿಷನ್ ಯಾರೂ ಕೊಟ್ಟಿಲ್ಲ. ಬೇರೆಯವ್ರನ್ನ ಟ್ರೇಡ್ ಮಾರ್ಕ್ ಎತ್ಕೊಂಡು ಇಂಟು ತೋರಿಸ್ಬಿಟ್ಟು ಮೈಸೂರು ಟಾರ್ಪಲ್ ಅವರು ಪೇಪರಲ್ಲಿ ಇದೆಯಲ್ಲ, ಪೇಪರಲ್ಲೇ ಇದೆ ಅದು.
ಯಾರು ಅವ್ರು ತಪ್ಪು ಮಾಡಿದ್ರ?
ನಾವೇನು ಅದಕ್ಕೆ ಅವ್ರು ಆ್ಯಡ್ ಕೊಟ್ಟಿರೋದು ಇದೆಯಲ್ಲ ಸರ್, ಅದು ನಾವೇನು ಹೇಳೋದು ಬೇಕಾಗಿಲ್ಲ.
ಯಾರದನ್ನ ಯಾರು ಕಾಪಿ ಮಾಡಿದ್ದಾರೆ?
ಆಯಿತಾ, ಯಾರು ಯಾರೂ ಕಾಪಿ ಮಾಡಿಲ್ಲ ಇಲ್ಲಿ. ಈಗ ಮೈಸೂರು ಟಾರ್ಪಲ್ ಚೆನ್ನಾಗಿದೆ, ಅವ್ರ ಕ್ವಾಲಿಟಿ ಚೆನ್ನಾಗಿದೆ, ಗ್ರಾಹಕರು ಬರ್ತಾರೆ, ಆ್ಯಡ್ ಕೊಡೋ ಅವಶ್ಯಕತೆ ಇಲ್ವಲ್ಲ ಸರ್. ನಾನು ಆ್ಯಡ್ ಕೊಡಲ್ಲ, ನಂಗೆ ಚೆನ್ನಾಗಿದೆ.
ಅಲ್ಲಿ
ನಮ್ಮಲ್ಲಿ ಯಾವುದು ಆ ಥರ ಇದುವರೆಗೆ ಯಾವುದೇ ಒಂದು ಸ್ಟೇಷನ್ ಆಗಲಿ, ಯಾವುದೇ ಒಂದು ಜನಗಳ ಬಯಲಾಗಲಿ, ನಮ್ಮಲ್ಲಿ ಯಾವುದೇ ರೀತಿಯೂ ಒಂದು ಆ ಪದ ಬಳಕೆನೂ ಮಾಡಿಲ್ಲ. ಈಗ ಏನಾಗುತ್ತೆ ಅಂದರೆ, ಈಗ ಮನುಷ್ಯಂಗೆ ಏನಾಗುತ್ತೆ ಗೊತ್ತಾ ಸರ್, ಭಯ ಅನ್ನೋದಿರ್ತದೆ. ಏನು ಭಯ? ಓ, ನನ್ನ ವ್ಯಾಪಾರ ಎಲ್ಲ ಹೋಗ್ಬಿಡ್ತಾ ಇದೆ ಅನ್ನೋದು. ಅದು ಅವ್ರ ವ್ಯಾಪಾರ ಇವ್ರ ವ್ಯಾಪಾರ ಅಲ್ಲ ಸರ್.
ಇಲ್ಲಿ ಜಾತಿ ರಾಜ
ಸರ್ ಇಲ್ಲಿ ನೋಡಿ ಸರ್, ಜಾತಿಲಿ ಒಂದೇ ಗೊತ್ತಿರೋ ಸರ್ ಜಾತಿ ಅನ್ನೋದಲ್ಲ ನನಗೆ, ಮನುಷ್ಯನ ಜಾತಿ. ನಾವು ಸಂವಿಧಾನದಲ್ಲಿ ಬದುಕ್ತಾ ಇದ್ದೀವಿ, ಆ ಸಂವಿಧಾನದಲ್ಲೇ ಬದುಕಬೇಕು. ಅದು ಬಿಟ್ಟು ನಾವು ಈ ಜಾತಿ ಆ ಜಾತಿ ಈ ಜಾತಿನ ಮಧ್ಯಕ್ಕೆ ತೊಗೊಂಬಂದ್ರೆ ಇಲ್ಲಿ ಅಲ್ಲಿಗೆ ಅದು ವ್ಯವಹಾರ ಅಂತ ಹೇಳಲ್ಲ, ಇದು ಜಾತಿ ರಾಜಕೀಯ ಅಂತ ಹೇಳ್ತಾರೆ. ಈಗ ಯಾರೂ ಸುಧಾನು ಸರ್, ನಮ್ಮ ಸಂವಿಧಾನ ಏನು ಮಾಡಿದಾರೆ ಅದರಲ್ಲೇ ನಾವು ಬದುಕಬೇಕು ಸರ್.
ಲಿಂಗಾಯತ್ ಕಮ್ಯುನಿಟಿ
ಸರ್ ಎಲ್ಲರೂ ಮಾಡ್ತಾರೆ ಸರ್, ಅವರು ನಮ್ಮ ಅಣ್ಣ ತಮ್ಮದಿರು ಸರ್.
ಯಾರು?
ನಮ್ಮ ಲಿಂಗಾಯತ್ಸ್ ಬರ್ತಾರೆ, ಗೌಡ್ರು ಬರ್ತಾರೆ, ಕುರುಬರು ಬರ್ತಾರೆ, ಎಲ್ಲ ಕಮ್ಯುನಿಟಿಗಳು ಬರ್ತಾರೆ, ರಜಪೂಸ್ ಬರ್ತಾರೆ.
ಮತ್ತೆ ಯಾಕೆ ಈಗ ನಾವು ಈ ಸಮಾಜ
ಇದರಲ್ಲಿ ಜಾತಿ ಅಂತ ಯಾವ ಕಸ್ಟಮರು ಈ ಜಾತಿಯವರ ಅಂಗಡಿ ಅಂತ ಯಾರೂ ಕಸ್ಟಮರ್ ಬರಲ್ಲ ಸರ್. ಕಸ್ಟಮರ್ ಬರೋದು ಒಂದೇ ಕ್ವಾಲಿಟಿ, ಬ್ರ್ಯಾಂಡು ಅನ್ನೋದು ಬಾಳಿಕೆ.
ಬಾಳ್ಕೆ
ನನಗೆ ನನ್ನ ಮಕ್ಕಳು ಖುಷಿಯಾಗಿ ಚೆನ್ನಾಗಿರಬೇಕು, ಚೆನ್ನಾಗಿ ಕಾಣಬೇಕು ಸರ್.
ಅಲ್ಲ, ನಿಮ್ಮ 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 ರಾಜ
ನಾನು ಯಾವ ಪಾರ್ಟಿನೂ ಅಲ್ಲ ಸರ್, ನಾನು ಸರ್ವಧರ್ಮ ಪಾರ್ಟಿ ಸರ್. ನಾನು ಎಲ್ಲ ಪಾರ್ಟಿಯವರು ಸ್ನೇಹಿತರು. ಏ ಸರ್ ನೋಡಿ, ನಮ್ಗೆ ಜನ ಎಲ್ಲಿ ಪ್ರೀತಿ ಮಾಡ್ತಾರೆ ಅಲ್ಲಿ ಹೋಗ್ತಿದ್ವಿ ನಾ, ಬೇರೆ ಯಾವುದೇ ಉದ್ದೇಶದಿಂದ ಯಾರ ಜೊತೆನೂ ಓಡಾಡಲ್ಲ. ಈಗ ಹಿಂದೆ ಆದಂಥ ಬಿ ಜೆ ಪಿಯಲ್ಲಿ ಆಗ್ಬೋದು, ನಮ್ಮ ಅರಗ ಜ್ಞಾನೇಂದ್ರ ಸಾಹೇಬರು ಬಂದರು, ನ ಹೋಮ್ ಮಿನಿಸ್ಟ್ರು ಹೋಮ್ ನನ್ನ ಬಂದರು, ನಮ್ಮ ಆಫೀಸ್ ನಾವು ಉದ್ಘಾಟನೆ ಮಾಡಿದ್ರು.
ಹೋಮ್ ಮಿನಿಸ್ಟ್ರಿ ಆಫೀಸಲ್ಲಿ ಕರ್ತೀರಿ ಅಲ್ಲ, ಅಷ್ಟು ಪವರ್ಫುಲ್ ಇದೀರಿ ನೀವಂತ.
ಪವರ್ಫುಲ್ ಅಲ್ಲ, ಸ್ನೇಹಜೀವಿ ಅಂತ ಸರ್. ಇಲ್ಲಿ ಯಾವುದೇ ರೀತಿಯಲ್ಲಿ ಸ್ನೇಹಜೀವಿ ಅಂತ. ಇದ್ರ ಮುಂಚೆ ನನಗೆ ಜಿ ಟಿ ದೇವರು ಗುರುಗಳಾಗಿರು. ಲಾಸ್ಟ್ ಟೈಮ್ ಒಂದೊಂದು ಆರ್ಟಿಕಲ್ ಬಂದಿತ್ತು ಮೈಸೂರು ಮಿತ್ತಲ್ಲಿ. ನನಗೆ ರಾಜಕೀಯ ಪ್ರ ಎಂಟ್ರಿ ಬಂದಿದ್ದು ಜಿ ಟಿ ದೇವರು ನನ್ನ ಗುರುಗಳು. ಅವತ್ತು ದಿವಸ ಟೂ ತೌಸಂಡ್ ಫೋರ್ ಕುಮಾರಸ್ವಾಮಿ ಅವರು ಸಿ ಎಮ್ ಆಗಿದ್ದರು. ನಾವು ಅವತ್ತು ಸಂಚಾಲಕ ಜೆ ಡಿ ಎಸ್ಸಲ್ಲಿ ನಗರ ಸಂಚಾಲಕರಾಗಿ ನನಗೆ ಟಿ ದೇವರಾಜ್ ಇವತ್ತು ಪಾಪ ಇಲ್ಲ, ಎಲ್ಲ ಮೂರು ಪಕ್ಷದಲ್ಲಿದ್ದಾರೆ.
ಮೂರು ಪಕ್ಷದಲ್ಲೂ ನಿಮಗೆ ಸ್ನೇಹಿತರಿದ್ದಾರೆ.
ಇವತ್ತು ಹರೀಶ್ ಅಣ್ಣ ಆಗ್ಬೋದು, ನಮ್ಮ ಕೆ ಹರೀಶ್ ಗೌಡ್ರು ಆಗ್ಬೋದು, M L A ಸಾಹೇಬರು ನನ್ನ ಸ್ನೇಹಿತರು, ಒಳ್ಳೆ ಅವರ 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 ಪ್ರೀತಿ, ಅವರಲ್ಲಿ ಇರೋಂಥ ಒಂದು ಬಾಂಧವ್ಯಕ್ಕೆ ಜನಗಳು ಅವ್ರನ್ನ ಪ್ರೀತಿ ಮಾಡಿದ್ದಾರೆ.
ಯಾರು M L A? ಇಲ್ಲೇನು ರಾಜಕೀಯ ಇಲ್ಲ
ಯಾವ ರಾಜಕೀಯನೂ ಸರ್ ಅದು ನಾನು ಹೇಳಬೇಕು. ಈಗ ನೋಡಿ, ನನ್ನ ಅಂಗಡಿ ಮುಂದೆ ಬಂದ್ಬಿಟ್ಟವರು ನಾನು ಇದೇ ಹಂಚ್ತೀನಿ, ನಾನು ಇಲ್ಲೇ ಹಂಚಿಸ್ತೀನಿ, ಏನು ಮಾಡ್ತೀಯ ಮಾಡ್ಕೋ ಅಂತ ಹುಡುಗರುಗಳು ಹೇಳಿದಾಗ ಆ ಹುಡುಗರು ಹೇಳೋಕ್ಕೆ ಯಾರು ಕಾರಣ? ಇದೇ ಮೈಸೂರು ಟಾರ್ಪಲ್ ಓನರ್ ವೀರಭದ್ರಪ್ಪ ಕಾರಣ. ಅವರೇ ಹೇಳ್ ಕಳ್ಸಿರ್ತಾರೆ, ಏ ಹೋಗಿ ಇದೇ ಥರ ನೀನು ಅವಾಜ್ ಹಾಕು, ಅದೇನು ಮಾಡ್ತಾರೆ ನೋಡ್ಕೋತೀನಿ ಅಂತ. ನಾ ಸರ್ ಪ್ರಾಣ ಬ್ರಿಕ್ ಸರ್, ದೇವರೊಬ್ರು ನನ್ನ ಮೇಲೆ ಭಯ ಪಡ್ಬೇಕು. ನಾನು ದೇವ್ರಿಗೆ ನೋಡಿ ಯಾವ ಕಾರಣಕ್ಕೂ ಸರ್, ಏನಕ್ಕೆ ಸರ್ ಭಯಪಡಲಿ?
ಅಲ್ಲ, ನಿಮಗೆ ಭಯ ಇದೆ ಸರ್, ಇದೆಲ್ಲ ಇನ್ಸಿಡೆಂಟ್ ಆದಮೇಲೆ
ಕಾನೂನು ಇಲ್ವಾ ಸರ್ ನನಗೆ? ಕಾನೂನಿನ ಪ್ರಕಾರ ಹೋಗ್ತೀನಿ ನಾನು. ನಾನು ಇವ್ರ ಥರ ಬೇಡದಿರೋದು ಯಾವುದೋ ಒಂದು ಬೇರೆಯವ್ರ ಹೆಸ್ರು ಹೇಳ್ಕೊಂಡು ನಾನು ಸುಳ್ಳು ಆರೋಪಗಳು ನಮ್ಮ ಮೇಲೆ ಹೊರಿಸ್ಕೊಂಡು ಹೋಗ್ತಾ ಇರಲ್ಲ. ನಾನು ಯಾವುದೂ ಹೋಗಲ್ಲ. ನನಗೇನೇ ತೊಂದರೆ ಯಾರು ಕಾನೂನು ಕಾನೂನುಬದ್ಧವಾಗಿ ಹೋಗೋದು ಸರ್.
ಹೋಗ್ಲಿ, ಇದು ಇದಕ್ಕೆ ಕೆಲಸ ಆಗುತ್ತೆ ಮಾತುಕತೆ ಮುಖಾಂತರ.
ನಾವೇನು ಜಗಳನೇ ಆಡಿಲ್ಲ ಸರ್. ಸರ್, ನಾವು ಇವತ್ತವರೆಗೂ ಅವ್ರ ಅಂಗಡಿ ಪಕ್ಕ ಹೋಗಿಲ್ಲ, ಇವತ್ತುವರೆಗೆ ಅವ್ರ ಅಂಗಡಿ ಮುಂದೆನೂ ಹೋಗಿಲ್ಲ.
ನೀವು ಅವ್ರ ಅಂಗಡಿ ಮುಂದೆ ಪ್ರಚಾರಕ್ಕೆ ಹೋಗಲ್ವಾ?
ಪ್ರಚಾರಕ್ಕೂ ನನಗೆ ಅವಶ್ಯಕತೆ ಇಲ್ವಲ್ಲ ಸರ್. ನನಗೆ ಅವ್ರ ಅಂಗಡಿ ಮುಂದೆ ಪ್ರಚಾರ ಮಾಡೋದು ಅವಶ್ಯಕತೆ ಇಲ್ಲ, ನನಗಷ್ಟು ಆಸೆನೂ ಇಲ್ಲ. ಏನಾಗಬೇಕು ನಾನು ಹಣೆ ಬರ್ದಲ್ಲ, ಅದು ದೇವ್ರು ಕೊಟ್ಟಂಥದ್ದು ಆಗುತ್ತೆ.
ಅಲ್ಲಿ ಯಾಕೆ
ಅಲ್ಲ, ಅವನು ಏಕ್ ವರ್ಷದಲ್ಲಿ ಮಾತಾಡ್ತಾರೆ ಪಾಪ ಅವರು.
ಆ ವಿಡಿಯೋ ಬಗ್ಗೆ ಸ್ಪಷ್ಟನೆ
ಆ ಒಂದು ಅಲ್ಲಿ ಏನಾಗುತ್ತೆ ಅಂದರೆ, ಆ ಒಂದು ಕಸ್ಟಮರ್ ಬಂದು ಇಲ್ಲಿ ಬೋರ್ಡ್ ನೋಡ್ತಾ ಇರ್ಬೇಕಾದ್ರೆ ಆ ಹುಡುಗ ಪಾಪ ಬರ್ತಾನೆ, ಪಾಂಪ್ಲೆಟ್ ಕೊಡ್ತಾನೆ, ಈ ಅಂಗಡಿ ಇಲ್ಲ ಆ ಅಂಗಡಿಗೆ ಹೋಗಿ ಹೋಗಿ ನೀವು ಮುಂದೆ ಈ ಅಂಗಡಿ ಇಲ್ಲ ಅಂತೇಳಿ.
ಏನಾಯ್ತು ಸರ್ ಇನ್ಸಿಡೆಂಟ್?
ನಾನು ನಾನು ಅವ್ರ ಹುಡುಗನೇ ವಿತ್ ಅವನು ಪಾಂಪ್ಲೆಟ್ ಇಟ್ಕೊಂಡು ಎಲ್ಲ.
ಅವ್ರದ್ದೇ ಹುಡುಗನ ಅದು?
ನಾನಾಗಿ ಹೇಳ್ತೀನಿ, ಬ್ರದರ್ ಅವ್ರು ಹೋಗ್ತಾರೆ ಬ್ರದರ್, ಆರಾಮಾಗಿ ನೀನು ಬಿಡು ಬ್ರದರ್, ಪಾಪ ಹೋಗಿ ಬ್ರದರ್, ಆ ಕಡೆ ಈ ಕಡೆ ನಿಂತ್ಕೊಂಡು ಪಬ್ಲಿಕ್ ಸಿಟಿ ಮಾಡು ನೀನು ಅಂತೀನಿ. ಅದಕ್ಕೆ ಏ ನೀನು ನಮ್ಮ ನೀನು ಅವ್ನು ಹೇಳೋಕ್ಕೆ ಅಂತ ನನಗೆ ಈ ವಚನಲ್ಲಿ ಮಾತಾಡ್ತಾನೆ ಆ ಹುಡುಗ. ಅಲ್ಲೇ ಹೇಳಿರೋದು ನನಗೆ ನಮ್ಮ ಓನರ್ ಹೇಳೋರೆ, ವೀರಭದ್ರಪ್ಪ ನೀನು ಅವ್ನು ನನಗೆ ಹೇಳಕ್ಕಿದ್ದೀನ ಅಂತ ಹೇಳ್ತಾನೆ ಅವನು. ಆವಾಗ ಅಕ್ಕಪಕ್ಕ ಇರೋ ಹುಡುಗರುಗಳೇನು, ಏಯ್ ಅವ್ರ ಓನರಪ್ಪ ಕೇಳ್ತಿರೋದು ಅಂದರೆ ಅಕ್ಕಪಕ್ಕದವರೆಲ್ಲ ಓನರ್ ಕಣೆ, ಏನು ನೀನು ಈಗ ಥರ ಮಾತಾಡ್ತೀಯಾ ಅನ್ನೋ ವಿಚಾರಕ್ಕೆ ಮಾತಿಗೆ ಮಾತು ನಡೀತಿದೆ. ನಾವು ಯಾವುದೇ ರೀತಿಯೂ ಮ್ಯಾನ್ ಹ್ಯಾಂಡ್ಲಾಗಲಿ ಒಡೆಯಲಿ ಆ ಥರ ಮಾತು ಬಂತು.
ಅದೇ ಆವೇಶಕ್ಕೊಳಗಾಗಿ
ಯಾಕೆಂದರೆ ಅವರು ನನ್ನ ನನ್ನ ವೈಯಕ್ತಿಕವಾಗಿ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ತಂದಾಗ ಸಾಧಾರಣ ಯಾರಿಗೂ ಬರುತ್ತದು.
ಸ್ವಾಭಿಮಾನಕ್ಕೆ ಓಕೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.